ವೀಕ್ಷಕರೇ, ತಮ್ಮೆಲ್ಲರ ಆಶೀರ್ವಾದ ಮತ್ತು ಶುಭ ಹಾರೈಕೆಗಳಿಂದ ನನ್ನ ಬಲಗಣ್ಣಿನ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಸಾಗಿದೆ. ಆ ಕಾರಣಕ್ಕೆ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ವೀಕ್ಷಕರೇ, ಶ ಶಸ್ತ್ರಚಿಕಿತ್ಸೆಯಾಗಿ ಎರಡು ವಾರ ಆಯಿತು. ಶಸ್ತ್ರಚಿಕಿತ್ಸೆಗೂ ಮುನ್ನ, ಅಂದರೆ ಅದಕ್ಕೆ ಮುಂಚೆ ಟೆಸ್ಟ್ಗಳು ಅದೆಲ್ಲ ನಡೀತಿತ್ತಲ್ಲ, ಆ ಟೈಮಲ್ಲಿ ಎರಡು ಎಪಿಸೋಡ್ ಮಾಡಿದ್ದೀನಿ, ಮಾಡಿಟ್ಟಿದ್ದೆ. ಅದನ್ನು ಅಂದರೆ SRIRAMAPURA KITTY ಭಾಗ ಹದಿನಾಲ್ಕು ಹದಿನೈದು ಅದನ್ನು ಅಲ್ಲಿಂದ ಕಂಟಿನ್ಯೂ ಅದು ಹಾಕ್ತೀನಿ. ಅದಾದ ನಂತರ ಮತ್ತೆ ಇದೇ ಥರ ಕೂತ್ಕೊಂಡು ಕಂಟಿನ್ಯೂ ಮಾಡಿ ಕಂಪ್ಲೀಟ್ ಮಾಡ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೃತಜ್ಞತೆಗಳು. ತಮ್ಮೆಲ್ಲರ ಆಶೀರ್ವಾದ, ಸಹಕಾರ, ಶುಭ ಹಾರೈಕೆಗಳು RA NEWS ಮೇಲೆ ನಿರಂತರವಾಗಿರಲಿ ಅಂತ ಕೇಳ್ಕೊತೀನಿ. ಚಿನ್ನದಂತಹ ಚಂದಾದಾರರಿಗೆ, ವಿಶೇಷವಾದ ವೀಕ್ಷಕರಿಗೆ ರಾಪ್ರವೀಣ್ನ ಪ್ರಣಾಮಗಳು. ವೀಕ್ಷಕರೇ, ಭಾಳ ದಿವಸ ಆಗಿತ್ತು ಈ ಡೈಲಾಗ್ ಕೇಳಿ ನೀವು ನನ್ನ ನೋಡಿ. ನನಗೂ ತುಂಬ ಲಾಂಗ್ ಗ್ಯಾಪು, ನಿಮ್ಮ ನಿಮ್ಮೊಂದಿಗೆ ನಾವು ಒಡನಾಟದ ಅಂತರನೂ ಜಾಸ್ತಿ ಆಯಿತು. ಮತ್ತು ಕೆಲಸ ಮಾಡದೆ ಇರೋಕ್ಕಾಗಲ್ಲ. ಮತ್ತು ಸಾರಿ ನಿಮಗೆ ಇಷ್ಟು ದಿನ ಇದು ಮಾಡಿದೆ. ಕಣ್ಣಿನ ಶಸ್ತ್ರಚಿಕಿತ್ಸೆ ವಿಚಾರ ಹೇಳಿದ್ದೆ, ಅದು ಸ್ವಲ್ಪ ತಡವಾಯಿತು. ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಪೂರಕವಾಗಿ ಅಂದರೆ ಎಲ್ಲ ಟೆಸ್ಟ್ಗಳು ಫಿಟ್ಟಾಗಿದೆಯಾ ಫಿಟ್ಟಾಗಿದೆಯವ ನಾವು ಆಪ್ರೇಷನ್ಗೆ ಅನ್ನೋ ಕಾರಣಕ್ಕೆ ಎಲ್ಲ ಟೆಸ್ಟ್ಗಳು ಆಯಿತು. ಕಡೆಯಲ್ಲಿ ಇದೇ ಪ್ರಥಮ ಬಾರಿಗೆ ಕಾರ್ಡಿಯಾಕ್ ಫಿಟ್ನೆಸ್ ಅನ್ನೋ ವಿಚಾರ ಬಂತು. ಅದು ಸ್ವಲ್ಪ ಸಮಯ ತಗೋತು. ಮುಂಚೆ ಎಲ್ಲ ನಾನು ಪೊರೆಗೆ ಆಪ್ರೇಷನ್ ಮಾಡಿಸಿದಾಗ ಅದೆಲ್ಲ ಇರಲಿಲ್ಲ. ಈ ಬಾರಿ ಇ ಸಿ ಜಿಲಿ ಸ್ವಲ್ಪ ಅದು ವ್ಯತ್ಯಾಸ ಆಗಿದ್ದಕ್ಕೆ ಅದು ನಡೀತಾ ಇದೆ ಆ ಪ್ರೋಸೆಸ್ಸು. ಸೊ ಅಷ್ಟರೊಳಗೆ ಒಂದು ಎರಡು ಕಾರ್ಯಕ್ರಮ ಆದರೂ ಎಷ್ಟಾಗುತ್ತೋ ಅಷ್ಟು ಕಾರ್ಯಕ್ರಮ ಕೊಟ್ಬಿಟ್ಟು ಆಮೇಲೆ ಹೋಗೋಣ ಅಂತ ಸಮಯ ಇತ್ತಲ್ಲ, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ ವೀಕ್ಷಕರೇ. ಆ್ಯಕ್ಚುಲಿ ಆರು ತಿಂಗಳಿಂದನೇ ಮಾಡಿಸ್ಬೇಕಾಗಿತ್ತು. ತಿಮ್ಮೇನಹಳ್ಳಿ ಒಂದು ಮುಗಿಲಿ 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 ಮಧ್ಯೆ ನಿಲ್ಲಿಸಬಾರ್ದು, ಒಂದಿನ ತಡವಾದರೂ ಪಾಪ ಅಷ್ಟು ಜನ ಕರೆ ಮಾಡ್ತಾರೆ ಅಂಥೇಳಿ ನಾನು ಅದು ಆರು ತಿಂಗಳು ಪೋಸ್ಟ್ಪೋನ್ ಮಾಡ್ಕೊಂಬಂದ್ಬಿಟ್ಟೆ. ಎಂದಿನಂತೆ ನಿಮ್ಮ ಸಹಕಾರ, ಆಶೀರ್ವಾದ ಎಲ್ಲವೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Okay, we will move to the story. SRIRAMAPURA KITTY ಭಾಗ ಹದಿನಾಲ್ಕು.
ವೀಕ್ಷಕರೇ, ಹದಿಮೂರನೇ ಸಂಚಿಕೆಯಲ್ಲಿ ನಾವು ನೋಡಿದ್ವಿ ಕಿಟ್ಟಿ ಗುಂಡೇಟು ಬಿದ್ದು ಹಾಸ್ಪಿಟ್ಲಲ್ಲಿ ಇದ್ದಿದ್ದು ವಿಚಾರ. ಅದೇ ಟೈಮ್ಗೆ ಕಿಟ್ಟಿನ ಸಂಪರ್ಕ ಮಾಡಿದಂತಹ ಆಯಿಲ್ ಕುಮಾರ್ ವಿಚಾರ, ಎಲ್ಲ ವಿಚಾರ ನೋಡಿದ್ವಿ. ಕಟ್ ಕಡೆಗೆ ಕಿಟ್ಟಿ ಬೇಸತ್ತು ಹಾಸ್ಪಿಟ್ಲ್ ತುಂಬ ದಿವಸ ಆಗುತ್ತೆ ಅಂದ್ಬಿಟ್ಟು ವಾಪಸ್ ಬಂದು ಅಲ್ಲಿ ಮತ್ತೆ ಇನ್ಸ್ಪೆಕ್ಟ್ರವರು ಕರೆಸಿ ಅದು ಕಿಟ್ಟಿ ಆಪ್ತಾರೆ ಇದೆಲ್ಲ ವಿವರಿಸಿದ್ದಾರೆ. ಸೊ ಓವರಾಲ್ ಕಿಟ್ಟಿ ರೆಡಿ ಆಗ್ತಾನೆ. ನಿಜಕ್ಕೂ ಹೇಳ್ತೀನಿ, ಎದೆ ಎದೆ ಹತ್ರ ಗುಂಡು ಏಟು ತಿಂದಿದ್ರು ಕೂಡ ಕಿಟ್ಟಿ ಆಗಿದ್ದಕ್ಕೆ, ಕಿಟ್ಟಿ ಪರ್ಸ್ನಾಲ್ಟಿಗೆ, ಕಿಟ್ಟಿ ಕೆಪಾಸಿಟಿಗೆ ರೆಡಿ ಆಗಿದ್ದ. ಒನ್ಸ್ ಅಗೇನ್ ಕಟ್ಟು ಮಸ್ತಾಗಿ ಮತ್ತೆ ಅಖಾಡಕ್ಕಿಳಿತಾನೆ SRIRAMAPURA KITTY. ವೀಕ್ಷಕರ, ಕಿಟ್ಟಿ ರೆಡಿ ಆಗ್ತಾನೆ. ಇಷ್ಟೊತ್ತಿಗಾಗಲೇ ಅವನು ಮಾನಸಿಕವಾಗಿ ದೈಹಿಕವಾಗಿ ನೊಂದು ಬೆಂದಿರ್ತಾನೆ. ಸಾಕಪ್ಪ ಇದು ಸವಾಸ ಅನ್ನೋ ಥರನೂ ಇರ್ತಾನೆ. ಆದರೆ ಬೆಂಗಳೂರು ಈ ವೇಳೆಗಾಗಲೇ, ಇದಕ್ಕೆ ಮುಂಚೆ ಸಹ ಅಷ್ಟೆ, ಬೆಂಗಳೂರು ಭೂಗತ ಜಗತ್ತಿಗೆ SRIRAMAPURA KITTY ಅನ್ನೋ ಹೆಸರು ಸಂಚಲನ ಮೂಡಿಸಿರುತ್ತೆ. ಅಷ್ಟು ಮಾತ್ರವಲ್ಲ, ಈ ಸಂದರ್ಭದಲ್ಲಿ ಕಿಟ್ಟಿಯ, ನಾನು ಹೇಳ್ತಾರೆ ಈ ಕಥೆಯ ಈ ಸಂದರ್ಭದ ಈ ಕಾಲಘಟ್ಟದಲ್ಲಿ ಬೆಂಗಳೂರು ಭೂಗತ ಜಗತ್ತಿನಲ್ಲಿ ಒಂದು ದೊಡ್ಡ ಸಂಚು ನಡೆದಿರುತ್ತೆ. ಅಜಾನಬಾಹು ದೈತ್ಯ ರೌಡಿ ಜೈರಾಜ್ನ ಸಂಹಾರಕ್ಕಾಗಿ ಸಂಚು ನಡೀತಾ ಇರುತ್ತೆ. ಜೈರಾಜ್ ಅಂತ್ಯ ಕಾಣೋದಕ್ಕೆ ಒಂದು ದೊಡ್ಡ ಗುಂಪೇ ಮಾತ್ರ ಅಲ್ಲ, ಆ ಗುಂಪಿನ ಚಕ್ರ ವ್ಯೂಹವೇ ಸಿದ್ಧವಾಗಿರುತ್ತೆ. ಹೆಬ್ಬುಲಿಯಂತಿದ್ದ ಜೈರಾಜ್ನ ಕೆಡ್ಡ ಕೊಡು ಕೆಡವಬೇಕು, ಜೈರಾಜ್ಗೆ ಕೆಡ್ಡ ಕೆಡವಲೇಬೇಕು ಅನ್ನೋ ಸಂಚು ನಡೆದಿರುತ್ತೆ. ಯಾಕಂದರೆ ಇಷ್ಟೊತ್ತಿಗಾಗಲೇ ಸುಮಾರು ಕಾಲ ಹಿಂದೆಯೇ ಅಖಾಡಕ್ಕೆ ಬಂದಿಳಿದಿರ್ತಾನೆ. ಜೈರಾಜ್ ಅಂತ್ಯಕ್ಕಾಗಿ ಕಾದಿರ್ತಾನೆ. ಆಂಡಿ ವಾಸ್ ಮುತ್ತಪ್ಪ ರೈ. ವೀಕ್ಷಕರೇ, ಭೂಗತ ಜಗತ್ತಿನ ರಕ್ತಸಿಕ್ತ ಅಧ್ಯಯನಗಳನ್ನ ಹಿನ್ ಹಿಂದಕ್ಕೆ ತೆರೆದು ನೋಡ್ತಾ ಇದ್ರು. ಎಷ್ಟು ವಿಚಿತ್ರ ಅಂದರೆ ನೋಡಿ, ಮುತ್ತಪ್ಪ ರೈ ಮತ್ತು ಜೈರಾಜ್ಗೆ ದ್ವೇಷ ಆಗಿರಲಿ, ದ್ವೇಷ ಸ್ನೇಹ ಪರಿಚಯ ಕೂಡ ಇರಲ್ಲ. ಎಲ್ಲಿನ ಮುತ್ತಪ್ಪ ರೈ, ಎಲ್ಲಿನ ಜೈರಾಜು, ಎಲ್ಲಿನ ಭೂಗತ ಜಗತ್ತು? ಎಷ್ಟು ವಿಚಿತ್ರ ಅಂದರೆ ಕಾರಣನೇ ಇರಲ್ಲ. ಯಾವತ್ತೂ ಜಯರಾಜ್ ಮುತ್ತಪ್ಪ ರೈ ನೋಡಿಲ್ಲ, ಮುತ್ತಪ್ಪ ರೈ ಜಯರಾಜ್ನ ಸಹ ನೋಡಿರಲ್ಲ. ಆದರೂ ಮುತ್ತಪ್ಪ ರೈ ಸಂದರ್ಭ ಸನ್ನಿವೇಶಗಳ ಒಂದು ವಿಚಾರದಲ್ಲಿ ಒಂದು ನೆಲೆಗಟ್ಟಿನಲ್ಲಿ ಜಯರಾಜ್ ಹತ್ಯೆ ಮಾಡಬೇಕು ಅಂತ ನಿರ್ಣಯ ಕೈಗೊಳ್ತಾನೆ. ಅದು ಬಹು ಸುದೀರ್ಘ ಕತೆ. ನಿಜಕ್ಕೂ ಹೇಳ್ತೀನಿ, Jayaraj the hunting of Jayaraj ಅಂತ ನಾನು ಮಾಡ್ತೀನಿ. ಓಕೆ, ಇದಕ್ಕೆ ಮುಂಚೆ ಸಾಕಷ್ಟು ಬಂದಿದೆ ಲೇಖನಗಳಲ್ಲಿ, ಮುದ್ರಣ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಬಂದಿದೆ. ತುಂಬ ತುಂಬ ಆಳವಾದ ಪಿನ್ ಟು ಪಿನ್ ಡೀಟೇಲ್ಸ್ ಮಾಡ್ತೀನಿ. ಓಕೆ, ಈ ಕತೆಗೆ ಬರೋಣ. ಜಯರಾಜ್ ಮೇಲೆ ಜಯರಾಜ್ ಮುಗಿಸ್ಲೇಬೇಕು ಅಂತ ಹಗಲು ರಾತ್ರಿ ನಕ್ಷೆ ಬರಿತಾನೆ ಇರ್ತಾನೆ. ಯಾರು? ಮುತ್ತಪ್ಪ ರೈ. ಮುತ್ತಪ್ಪ ರೈಗೆ ಕೈ ಜೋಡಿಸೋದು ಮತ್ತೊಬ್ಬ ಭೂಗತ ದೊರೆ, ಅಂದಿನ ಕಾಲಕ್ಕೆ the mind master ಅಂತ ಹೆಸರಾಗಿದ್ದಂತಹ oil Kumar. So oil Muthappa Rai ಮತ್ತು ಆಯಿಲ್ ಕುಮಾರ್ ಒಂದಾಗಿರ್ತಾರೆ. ಆಯಿಲ್ ಕುಮಾರ್ಗೇನು ಇದ್ದಂಥ ಶತ್ರು ಕೊತ್ವಾಲ್ ಕಾಲವಾಗಿದ್ದ, ಈಗ ಜಯರಾಜ್ ಒಬ್ಬ ಖಾಲಿ ಆಗೋದ್ರೆ ತನ್ನ ವ್ಯಾಪಾರ ವಹಿವಾಟು ಭೂಗತ ಜಗತ್ತಿಗೆ ಭೂಗತ ಜಗತ್ತನ್ನು ಬಳಸಿ ಬೆಳೆಸಿಕೊಳ್ಳುವ ತನ್ನ ಆರ್ಥಿಕ ಸಾಮ್ರಾಜ್ಯಕ್ಕೆ ಯಾರೂ ಅಡ್ಡಿ ಇರಬಾರ್ದು ಅನ್ನೋದು ಆಯಿಲ್ ಕುಮಾರ್ ಲೆಕ್ಕ. ಮಾತ್ರ ಅಲ್ಲ, ಜಯರಾಜ್ ಅಂತ ಮಹಾಭೂಗತ ದೊರೆ ಸಂಹಾರದಲ್ಲಿ, ಜಯರಾಜ್ನ ಸಂಹಾರದಲ್ಲಿ ತನ್ನ ಪಾತ್ರನೂ ಇರಬೇಕು, ತನ್ನ ಹೆಸರು ಇರಬೇಕು. ಆಗ ಮಾತ್ರ ಮುಂದೆ ಭೂಗತ ಚಟುವಟಿಕೆಯಲ್ಲಿ ಒಂದು ಕದರಿರುತ್ತೆ, ಒಂದು ಹೆಸರಿರುತ್ತೆ. ಆ ಹೆಸರಿಂದಲೇ ಎಲ್ಲ ವಹಿವಾಟುಗಳನ್ನ ಮಾಡ್ಬೋದು, ಎಲ್ಲ ವ್ಯಾವಹಾರಿಕ ಚಟುವಟಿಕೆಗಳು ಮಾಡ್ಬೋದು ಅನ್ನೋದು ಆಯಿಲ್ ಕುಮಾರ್ ಪ್ಲ್ಯಾನ್ ಆಗಿರುತ್ತೆ. ಸೊ ಜಯರಾಜ್ ಸಂಹಾರಕ್ಕಾಗಿ ಮುತ್ತಪ್ಪ ರೈ ಮತ್ತು ಆಯಿಲ್ ಕುಮಾರ್ ಒಂದಾಗ್ತಾರೆ. ಇದೊಂದು ರೀತಿ ಹೆಬ್ಬುಲಿನ ಕೆಡುವುದಕ್ಕೆ ಇಬ್ಬರ ಜಂಟಿ ಕಾರ್ಯಾಚರಣೆ. ಓಕೆ, ಈ ಟೈಮಲ್ಲಿ ಜಯರಾಜ್ನ ಜಯರಾಜ್ನ ಸ್ಥಿತಿಗತಿ ಏನು, ಎಲ್ಲಿರ್ತಾನೆ ಜಯರಾಜ್? ಜಯರಾಜು ಕಳೆದ ಬಾರಿ ಸಂಚಿಕೆಯಲ್ಲಿ ನಾನು ಹೇಳ್ದಂಗೆ ಏನು ಜೇಡರಳ್ಳಿ ಕೃಷ್ಣಪ್ಪ ಮತ್ತು ತಂಡ ಕಿಟ್ಟಿ ಮೇಲೆ ಫೈರಿಂಗ್ ಮಾಡಿರ್ತಾರೆ, ಗುಂಡು ಹಾರಿಸಿರ್ತಾರೆ. ಈ ಪ್ರಕರಣಕ್ಕೆ ಯಾವುದೇ ಸಂಬಂಧ ಇರತಕ್ಕಂತಹ ಜಯರಾಜ್ನನ್ನು ಬಂಧಿಸಿರ್ತಾರೆ. So Jayaraj was behind the bars. ಬೋನ್ನಲ್ಲಿ ಹುಲಿ ಶತಪಥ ಹೆಜ್ಜೆ ಹಾಕುತ್ತಾ ಓಡಾಡ್ತಾ ಇರುತ್ತೆ.
ಓಕೆ, ಜಯರಾಜು ಜೈಲಲ್ಲಿರ್ತಾನೆ. ಹೊರಗಡೆ ಶತ್ರು ಪಡೆ ಹೊಂಚಿನಿಂದ ಸಂಚು ಮಾಡಿ ಯಾವುದಾದ್ರೂ ಒಂದು ಸಣ್ಣ ಅವಕಾಶ ಸಿಕ್ಕರೂ ಸಾಕು, ಜಯರಾಜ್ನ ಸಂಹಾರ ಮಾಡಲೇಬೇಕು ಅಂತ ಕಾಯ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಜಯರಾಜು ನ್ಯಾಯಾಲಯಕ್ಕೆ ತನ್ನ ವಕೀಲರ ಮುಖಾಂತರ ಅರ್ಜಿಯನ್ನು ಹಾಕ್ತಾನೆ. ಏನಂತ ಹಾಕ್ತಾನೆ? ಅವತ್ತಿಗೆ ಜಯರಾಜು ಸಣ್ಣ ಪತ್ರಿಕೆಗಳ ಒಕ್ಕೂಟದ ಸಂಘದ ಒಂದು ಅಧ್ಯಕ್ಷನಾಗಿರ್ತಾನೆ. ಆ ವಿಚಾರವಾಗಿ ದೆಹಲಿಗೆ ಹೋಗಿ ಬರೋ ಕಾರ್ಯ ಇರುತ್ತೆ, ಕೆಲಸ ಇರುತ್ತೆ. ಆ ಒಂದು ದೆಹಲಿಯ ಕಾರ್ಯಕ್ರಮದ ವಿಚಾರವನ್ನಿಟ್ಟು ಪೆರೋಲ್ಗಾಗಿ ತನ್ನ ವಕೀಲರ ಮೂಲಕ ಅರ್ಜಿ ಸಲ್ಲಿಸಿರ್ತಾನೆ ನ್ಯಾಯಾಲಯಕ್ಕೆ. ಯಾರೋ ಜಯರಾಜು. ನ್ಯಾಯಾಲಯ ಸಮ್ಮತಿ ಕೊಡುತ್ತೆ. ಒಂದು ಮೂರೇ ನಾಲ್ಕು ದಿನ ಪೆರೋಲ್ ಮೇಲೆ ಬಿಡುಗಡೆ ಆಗೋದಕ್ಕೆ ನ್ಯಾಯಾಲಯ ಅನುಮತಿ ಕೊಡುತ್ತೆ. ಯಾವ ಕ್ಷಣ ನ್ಯಾಯಾಲಯ ಅನುಮತಿ ಸಿಗುತ್ತೋ ಜಯರಾಜ್ ಹೊರಗೆ ಬರ್ತಾನೆ ಅಂತ ಗೊತ್ತಾಗುತ್ತೋ, ಶತ್ರು ಪಡೆಯಲಿರ್ತಕ್ಕಂತಹ ಮುತ್ತಪ್ಪ ರೈ, ಆಯಿಲ್ ಕುಮಾರ್, ಪುಷ್ಪ, ಕೆಂಚ ರಾಜೇಂದ್ರ, ಕಿಟ್ಟಿ ಎಲ್ಲರೂ ಇಡೀ ತಂಡ ಚಕ್ರೆಯಿಂದ ಒಳಗೊಂಡು ಎಲ್ಲರೂ ಅಲರ್ಟ್ ಆಗ್ತಾರೆ. ಯಾಕಂದರೆ ಹುಲಿ ಬೋನ್ನಿಂದ ಆಚೆಗೆ ಬರ್ತಾ ಇದೆ. ಹಾಗೆ ಆಚೆಗೆ ಬಂದ ಹುಲಿನ ಕೆಡವುಕೊಂಡು ಕೊಂದು ಸಂಹರಿಸಲಿಲ್ಲ ಅಂದರೆ ಇನ್ಯಾವತ್ತೂ ಮುಟ್ಟಕ್ಕಾಗಲ್ಲ ಹುಲಿನ. ಹುಲಿ ಬೋನಿಂದ ಆಚೆಗೆ ಬಂದು ಮತ್ತೆ ಬೋನೊಳಗೆ ಹೋಗೋದ್ರ ಒಳಗಾಗಿ ಆ ಮೂರು ದಿವಸದಲ್ಲಾಗಿ ಮೂರು ದಿವಸದ ಒಳಗಾಗಿ ಕೊಲ್ಲಲೇಬೇಕು, ಜೈರಾಜ್ ಸಂಹಾರ ಆಗಲೇಬೇಕು ಅಂತ ಹಗಲು ರಾತ್ರಿ ಸ್ಕೆಚ್ ಹಾಕ್ತಾರೆ. ಜೈಲಲ್ಲಿದ್ದಂಥ ಹೆಬ್ಬುಲಿ ಜಯರಾಜ್ ಜೈಲಿಂದ ಹೊರಗೆ ಬರ್ತಾನೆ. ಹೊರಗೆ ಬಂದು ದೆಹಲಿಗೆ ಹೋಗಿ ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ತಾನೆ. ಸಣ್ಣ ಪತ್ರಿಕೆಗಳ ಒಂದು ಕಾರ್ಯಕ್ರಮನ ಅಟೆಂಡ್ ಮಾಡ್ತಾನೆ. ಓಕೆ, ಮತ್ತೆ ಜಯರಾಜ್ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಇಳಿದು ವಿಮಾನದಿಂದ ಬೆಂಗ್ ವಿಮಾನದಲ್ಲಿ ಬಂದು ಬೆಂಗಳೂರಿಗೆ ಬಂದು ವಿಮಾನ ನಿಲ್ದಾಣದಿಂದ ಮತ್ತೆ ಕಾರಾಗೃಹಕ್ಕೆ ಅಂದರೆ ಜೈಲಿಗೆ ಬರೋ ಟೈಮಲ್ಲಿ ಕೊಲ್ಲೇಬೇಕು. ಈ ಬಾರಿ ಜಯರಾಜ್ ಅಂತ ಹುಲಿಯನ್ನು ಬಿಟ್ಟರೆ ಮತ್ತೆ ಒಬ್ಬ ಬೋನ್ ಸೇರಿಕೊಂಡ್ರೆ ಇನ್ಯಾವಾಗಲೂ ಬಿಡುಗಡೆ ಆಗೋದು, ಇನ್ಯಾವಾಗಲೂ ಅವಕಾಶ ಸಿಗೋದು. ಹೇಳಿ ಕೈ ಕೇಳಿ ಜೈಲಿನಲ್ಲಿ ಜಯರಾಜ್ದು ಒಂದು ದೊಡ್ಡ ಪಡೆನೇ ಇರುತ್ತೆ, ಅಲ್ಲೆಲ್ಲ ಜೈಲಲ್ಲಿ ಮುಟ್ಟಕ್ಕಾಗಲ್ಲ ಅಂಥ ಸಂದರ್ಭ ಅದು. ಸೊ ಜಯರಾಜು ದೆಹಲಿಗೆ ಹೋಗಿ ಮೂರು ಮೂರು ದಿನ ಯಾವುದು ಇಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಬಂದಾಗ ಏರ್ಪೋರ್ಟ್ ಹತ್ರನೇ ಕಾದಿರ್ತಾರೆ. ಜಯರಾಜ್ ಯಾವ ಫ್ಲೈಟಲ್ಲಿ ಬರ್ತಾನೆ, ಯಾವ ಸಮಯದಲ್ಲಿ ಬರ್ತಾನೋ ಆ ಟೈಮ್ ಮಿಸ್ ಆಗುತ್ತೆ. ಸೊ ಜಯರಾಜ್ ಬಂದಿಲ್ಲ ಅಂತ ಹೇಳಿ ಜಯರಾಜ್ ಹಂತಕ ಪಡೆ ಬೇಸರದಲ್ಲಿ ವಾಪಸ್ ಬರೋ ಟೈಮಲ್ಲಿ ಮತ್ತೆ ಮೆಸೇಜ್ ಬರುತ್ತೆ, ಜಯರಾಜ್ ಇನ್ನೂ ಒಂದು ಫ್ಲೈಟಲ್ಲಿ ಬಂದಿದ್ದಾನೆ, ಈಗ ಏರ್ಪೋರ್ಟ್ ಇಳಿದಿದ್ದಾನೆ ಅಂತ. ಓಕೆ, ಜಯರಾಜ್ನ ಕೊಲ್ಲೋದಕ್ಕೆ ಅಣಿಯಾಗಿರೋರು ಯಾರ್ಯಾರು? ಕೆಂಚ ರಾಜೇಂದ್ರ, ಪುಷ್ಪ, SRIRAMAPURA KITTY, once again SRIRAMAPURA KITTY ಅಖಾಡಕ್ಕೆ ಇಳಿದಿರ್ತಾನೆ. ಗುಂಡೇಟಿನಿಂದ ಸಂಪೂರ್ಣ ಚೇತರಿಸ್ಕೊಂಡು ಮತ್ತೆ ನಿಂತು ಬಂದಿರ್ತಾನೆ ಅಖಾಡಕ್ಕೆ. ಅಷ್ಟೇ ಅಲ್ಲ, ಕಿಟ್ಟಿನ ಆಯಿಲ್ ಕುಮಾರ್ ರೆಡಿ ಮಾಡಿರ್ತಾನೆ. ಸೊ ಕೆಂಚ ರಾಜೇಂದ್ರ, ಪುಷ್ಪ, SRIRAMAPURA KITTY, ಚಕ್ರೆ ಮತ್ತು ತಂಡ ನಾಲ್ಕು ಜನ ರೆಡಿಯಾಗಿರ್ತಾರೆ. ಮತ್ತು ಈ ತಂಡದಲ್ಲಿ ಮಹಾದೇವ, ಇನ್ನು ಸುಮಾರು ಜನ, ಕರಿಯ, ಏಷ, ಸಾಕು ಸಾಕಷ್ಟು ಜನ, ದೊಡ್ಡ ತಂಡನೇ ಇರುತ್ತೆ. ಸೊ ಜಯರಾಜ್ ಬರ್ತಾ ಇದ್ದಾನೆ. ಎಲ್ಲಿಂದ? ಏರ್ಪೋರ್ಟ್ನಿಂದ. ಏರ್ಪೋರ್ಟ್ನಿಂದ ಬರಬೇಕಾದ್ರೆ ಜೈಲ್ ಸೇರೋಕೆ ಮುಂಚೆ ಮಧ್ಯದಲ್ಲಿ ಕೊಲ್ಲೇಬೇಕು ಅಂತ ಹಂತಕ ಪಡೆ ರೆಡಿಯಾಗಿರುತ್ತೆ. ಹಾಗೆ ಜಯರಾಜ್ ಬರ್ತಾ ಇರ್ತಾನೆ. ದೊಂಬ್ಲೂರ್ ಹತ್ರ ಸಿಗ್ನಲಲ್ಲಿ ಹೊಡಿಬೇಕು ಅನ್ನೋ ಒಂದು ಸ್ಕೆಚ್ ಹಾಕಿರ್ತಾರೆ. ದೈತ್ಯ ದೇಹಿ ಅಜಾನುಬಾಹು ಜಯರಾಜು, ಒಂಥರ ಜಟ್ಟಿ ಥರ ಇದ್ದಂಥ ಮನುಷ್ಯ ಕಾರಲ್ಲಿ ಕೂತ್ಕೊಂಡಿರ್ತಾನೆ, ನಿರಾಯುಧನಾಗಿರ್ತಾನೆ. ಜಯರಾಜ್ ಜೊತೆ ದೇವದಾಸನ ವಕೀಲರು ಬಿಟ್ಟರೆ ಅವರ ಸಹೋದರ ಕಾರು ಚಾಲ ಕಾರ್ನ ಚಾಲನೆ ಮಾಡ್ತಿರ್ತಾನೆ. ಇಷ್ಟೇ ಜನ ಇರೋದು, ಇನ್ಯಾವ ಬೆಂಗಾವಲು ಯಾವ ಪಡೆ ಯಾವುದೂ ಇಲ್ಲ. ನಿರಾಯುಧನಾಗಿರ್ತಾನೆ ಜಯರಾಜು. ಭುಜಬಲ ಪರಾಕ್ರಮ ಬಿಟ್ಟರೆ ಆ ಟೈಮಲ್ಲಿ ಜಯರಾಜ್ಗೆ ಇನ್ಯಾವುದೂ ಇರೋದಿಲ್ಲ. ಜಯರಾಜ್ ಹತ್ರ ಗನ್ನು ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿರಾಯುಧನಾಗಿದ್ದ ಜಯರಾಜ್ ಮೇಲೆ ಹಲ್ಲೆ ಮಾಡಬೇಕು ಅಂತ ಹಂತಕರು ಕಾಯ್ತಾ ಇರ್ತಾರೆ. ಯಾವಾಗ ಜಯರಾಜ್ ಗಾಡಿ ಅಂದರೆ ಅಂಬಾಸಿಡರ್ ಕಾರ್ನಲ್ಲಿ ಹೆಬ್ಬುಲಿಯಂತೆ ಕುಳಿತು ಬುಸ್ಕೊಟ್ಕೊಂಡು ಮೃಗದಂತೆ ಕುಳಿತಂತಹ ಜಯರಾಜ್ನ ನೋಡ್ತಾರೆ ಹಂತಕರು. ಟ್ರಾಫಿಕ್ ಸಿಗ್ನಲಲ್ಲಿ ಕೆಂಪು ದೀಪ ಹೊತ್ಕೊಳ್ಳುತ್ತೆ. ಆ ಕೆಂಪು ದೀಪವೇ ಅಂತಿಮವೇನೋ ಅನ್ನೋ ಥರ ಇರುತ್ತೆ ಆ ಸಂದರ್ಭ. ಕೆಂಪು ದೀಪವೇ ಸಾವ ಅಥವಾ ಹೊತ್ತಿಕೊಳ್ಳುವ ಹಸಿರು ದೀಪ ಸಾವಿಂದ ಪಾರಾಗುವ ಸಂಕೇತವ ಅನ್ನೋ ಒಂದು ಸಣ್ಣ ಸಾವಿನ ಕ್ಷಣಗಣನೆ ಅದು. ದೈತ್ಯ ದೇಹಿ ಜಟ್ಟಿ ಪೈಲ್ವಾನ್ ಜಯರಾಜ್ ಕೂತಿರ್ತಾನೆ ಕಾರಲ್ಲಿ. ಜಯರಾಜ್ ಕೂತಿದ್ದ ನೋಟ, ಅವನ ಗಾಂಭೀರ್ಯತೆಯನ್ನು ನೋಡಿ ಹಂತಕರು ಹಿಡಿದ ಮಚ್ಚನ್ನು ಹಾಗೆಯೇ ಸಡಲುಗೊಳಿಸ್ತಾರೆ. ಮುಷ್ಟಿಯಲ್ಲಿ ಬಿಗಿದ ಮಚ್ಚುಗಳು ಹಾಗೆಯೇ ಮುಷ್ಟಿ ಸಡಿಲಗೊಳ್ತಾ ಇರ್ತದೆ. ಯಾವ ಗನ್ಗ ಗನ್ನ ಟಿಗರೊಳಗೆ ಬೆರಳಿಟ್ಟು ಅದುಮಿ ಗುಂಡು ಆರಿಸಿ ಅದೇ ಗುಂಡು ಜಯರಾಜ್ನ ನೆತ್ತರು ಚೆಲ್ಲಬೇಕು, ಜಯರಾಜ್ ದೇಹವನ್ನು ಒಕ್ಕಬೇಕು, ಆ ಗನ್ನಿನ ಹಿಡಿತವು ಸಡಿಲಗೊಳ್ಳುತ್ತೆ. ಆ ಧೈರ್ಯನೇ ಬರಲ್ಲ.
ಅಷ್ಟರಲ್ಲಾಗಲೇ ಕೆಂಪು ದೀಪ ಆರಿ ಹೋಗಿ ಹಸಿರು ದೀಪ ಹೊತ್ತಿಕೊಳ್ಳುತ್ತೆ. ಜಯರಾಜ್ನ ವಾಹನ ಹಾಗೇ ಸಾಗಿ ಹೋಗುತ್ತೆ. ಸಾವಿಂಬ ಸಾವು ಸಮೀಪದಲ್ಲಿ ಇದ್ದು ಹಿಂಜರಿಯುತ್ತೆ. ಜಯರಾಜ್ ಮುಂದಕ್ಕೆ ಹೋಗ್ತಾನೆ. ಯಾವಾಗಿದು ಈ ಒಂದು ಹಲ್ಲೆ ವಿಫಲವಾಯಿತೋ, ವಿಫಲ ಅಲ್ಲ ಪ್ರಯತ್ನ ಕೂಡ ಆಗಲಿಲ್ವೋ, ತಲೆ ತಲೆ ಚಚ್ಕೋತಾರೆ. ಆ ಸಂದೇಶ ತಲುಪುತ್ತೆ, ಅಟೆಂಪ್ಟ್ ಫೇಲ್ಡ್ ಅನ್ನೋ ವಿಚಾರ ಆ ವ್ಯಕ್ತಿಗೆ ತಲುಪುತ್ತೆ. ಎಂಥ ಮರಾಯ, ಮತ್ತೆ ಮಂಡೆ ಬಿಸಿಯಲ್ಲ ಮರಾಯ ಅಂತ ಆ ವ್ಯಕ್ತಿ ತಲೆ ಕೆಡಿಸ್ಕೋತಾನೆ. And he was Muthappa Rai. ಶತ್ರುನ ಹೊಡಿಬೇಕಾದ್ರೆ ತಾನು ಸತ್ರು ಚಿಂತೆ ಇಲ್ಲ ಅಂತ ನುಗ್ಗಿದ್ರೆ ಮಾತ್ರ ಶತ್ರುನ ಸಂಹಾರ ಮಾಡೋಕ್ಕಾಗೋದು ಅನ್ನೋ ಅರಿವು ಮತ್ತು ಉದಾಹರಣೆ ಎರಡೂ ಸಹ ಮುತ್ತಪ್ಪ ರೈಗೆ ಸಿಗುತ್ತೆ. ತಲೆ ಬಿಸಿ ಮಾಡ್ಕೋತಾನೆ. ಓಕೆ, ಜಯರಾಜ್ ಕಾರ್ ಅಲ್ಲಿಂದ ಸಾಗಿ ದೊಂಬಳೂರಿಂದ ಸೀದಾ ಬೆಂಗಳೂರು ಸೆಂಟ್ರಲ್ ಜೈಲಿಗೆ ಬರಬೇಕಾಗಿರುತ್ತೆ. ಜೈಲ್ ಹತ್ರ ಅದು ಅಟ್ಯಾಕ್ ಮಾಡಬೇಕು ಅನ್ನೋ ಒಂದು ತಾರಾತುರಿಲಿ ಇರ್ತಾರೆ ಅಂತಕ ಪಡೆ. ಆದರೆ Jayaraj car Bengaluru central jail ಹತ್ರ ಬರೋಲ್ಲ. ಅದು ಸೀದಾ ವಿನ್ಸನ್ ಮ್ಯಾನರ್ ಹತ್ರ ಹೋಗಿ ವಕೀಲರನ್ನ ಅವರ ಜಾಗಕ್ಕೆ ಬಿಡ್ತಾರೆ, ಅಂದರೆ ದೇವದಾಸ್ ಅವ್ರನ್ನ ಬಿಡ್ತಾರೆ. ಆ ನಂತರ ಜಯರಾಜ್ ಮತ್ತೆ ಜೈಲಿಗೆ ಬರಬೇಕು. ಉಳಿದಿರ್ತಕ್ಕಂಥ ಮೂವತ್ತು ನಲವತ್ತು ನಿಮಿಷಗಳ ಕಾಲದಲ್ಲಿ ಜಯರಾಜ್ನ ಹೊಡಿಬೇಕು. ಒಂದಾ ರಸ್ತೆಯಲ್ಲಿ ಹೊಡಿಬೇಕು, ಇಲ್ಲ ರಸ್ತೆಯಲ್ಲಿ ಕಷ್ಟ, ಇಲ್ಲ ಜೈಲ್ ಆವರಣದಲ್ಲಿ ಹೊಡಿಬೇಕು. ಜೈಲ್ ಆವರಣದಲ್ಲಿ ಕಾರಲ್ಲಿ ಬರ್ತಕ್ಕಂಥ ಜಯರಾಜು ಕಾರ್ ಇಳಿದ ತಕ್ಷಣ ಕನಿಷ್ಠ ಒಂದು ಎರಡು ನಿಮಿಷ ಆದರೂ ನಿಂತುಕೊಂಡು ತನ್ನ ಅಳಿ ಅಳಿದುಳಿದ ಕೂದಲುಗಳು ಗಾಳಿಗೆ ಹೋಗಿರೋದನ್ನ ಬಾಚ್ಕೋತಾನೆ ಅನ್ನೋ ವಿಚಾರ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಯಾರಿಗೆ? ಕೆಂಚ ರಾಜೇಂದ್ರ ಅಲಿಯಾಸ್ ಬೆಕ್ಕಿನ ಕಣ್ಣು ರಾಜೇಂದ್ರನಿಗೆ. ಅಷ್ಟೂ ವರ್ಷ ಹುಲಿಯನ್ನು ಹುಲಿಯ ಜೊತೆಗೇ ಇದ್ದು ಹುಲಿಯ ಗರಡೆಯಲ್ಲಿ ಇದ್ದಂತಹ ಕೆಂಚ ರಾಜೇಂದ್ರ ಅಲಿಯಾಸ್ ಬೆಕ್ಕಿನ ಕಣ್ಣು ರಾಜೇಂದ್ರ ಹುಲಿಯ ಚಲನ ವಲನ, ಹುಲಿಯ ಪ್ರತಿಯೊಂದು ಹೆಜ್ಜೆ ಗುರುತು, ಪ್ರತಿಯೊಂದು ನಡೆ ನುಡಿಯನ್ನು, ಅದರ ಕದಲಿಕೆಯನ್ನು ಬೆಕ್ಕು ಗಮನಿಸಿರುತ್ತೆ. ಸೊ ವಿನ್ಸನ್ ಮ್ಯಾನರಿಂದ ಸೀದಾ ಬೆಂಗಳೂರು ಸೆಂಟ್ರಲ್ ಜೈಲಿಗೆ ಜಯರಾಜ್ ಕುಳಿತಂತಹ ಅಂಬಾಸಿಡರ್ ವಾಹನ ಬರುತ್ತೆ. ಬಂದ ತಕ್ಷಣ, ಬರೋದಕ್ಕೆ ಮುಂಚೆನೇ ಅಲ್ಲಿ ಒಂದು ಬಾರಾಣಿಸ್ ಕಾಲೇಜ್ ಹತ್ರ ಒಂದು ಕಾರು, ಜೈಲ್ ಜೈ ಬೆಂಗಳೂರು ಸೆಂಟ್ರಲ್ ಜೈಲಿನ ಪಕ್ಕದ ಹೋಮ್ ಸೈನ್ಸ್ ಹತ್ರ ಒಂದು ಮತ್ತೊಂದು ಕಾರು, ಜೈಲ್ ಹತ್ರನೂ ಒಂದು ಕಾರು.
ಈ ಕಾರುಗಳನ್ನ ಯಾರು ಪರೀಕ್ಷೆ ಮಾಡಬಾರ್ದು, ಯಾರು ಪ್ರಶ್ನಿಸಬಾರ್ದು, ಯಾರಿದ್ದಾರೆ ಏನಿದ್ದಾರೆ ಚೆಕಿಂಗ್ ನಡೀಬಾರ್ದು, ಆ ರೀತಿಯ ವ್ಯವಸ್ಥೆ ಮುತ್ತಪ್ಪರೇ ಮಾಡಿರ್ತಾನೆ. ಮಾತ್ರ ಅಲ್ಲ, ಎಲ್ಲೋ ಒಂದು ಕಡೆ ಒಂದು ಭಾಗದ ಒಂದು ಗುಂಪಿನ ಇಲಾಖೆ ಇಲಾಖೆಯವರು ಅವರ ಸಮ್ಮತಿ ಇರುತ್ತೆ, ಜಯರಾಜ್ ಸಂಹಾರಕ್ಕೆ ಅವರ ಸಮ್ಮತಿ ಇರುತ್ತೆ. ಯಾಕಂದರೆ ಪದೇ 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 ಜಯರಾಜ್ ಪೊಲೀಸರನ್ನು ನಿಂದಿಸಿ ನಿಂದಿಸಿ ನಿಂದಿಸಿ, ಅಂದರೆ ಪೊಲೀಸವ್ರದ್ದು ಏನೇ ಒಂದು ವಿಚಾರ ಸಿಕ್ಕಲಿ, ಅದು ಲಂಚದಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ, ಅದನ್ನು ಬರೆಸ್ತಾನೆ ಇರ್ತಾನೆ. ಜಯರಾಜ್ ಮನೋಭಾವನೆ ಹಾಗೆ, ತಪ್ಪು ಅವ್ರು ಮಾಡೋದು ತಪ್ಪು, ನಾವು ಮಾಡೋದು ತಪ್ಪೆ, ಅವ್ರು ಮಾಡೋದು ತಪ್ಪಿಲ್ಲ, ನಾವು ಮಾಡೋದು ತಪ್ಪಿಲ್ಲ ಅನ್ನೋ ಒಂದು ಹುಂಬತನದ ಮನೋಸ್ಥಿತಿ ಜಯರಾಜ್ಗಿರುತ್ತೆ. ಸೊ ಜೈಲ ಜಯರಾಜ್ ಜೈಲತ್ರ ಆ ನಾಲ್ಕು ಜನ ಸಿದ್ಧವಾಗಿರ್ತಾರೆ. ಕೆಂಚ ರಾಜೇಂದ್ರ ಅಲಿಯಾಸ್ ಬೆಕ್ಕಿನ ಕಣ್ಣು ರಾಜೇಂದ್ರ, ಪುಷ್ಪ, SRIRAMAPURA KITTY, ಚಕ್ರೆ ಮತ್ತು ತಂಡ. ಜೈಲು ಆವರಣದಲ್ಲಿ ಬಂದು ಕಾರ್ ನಿಲ್ಲುತ್ತೆ. ಕಾರಿನಿಂದಿಳಿದ ಜಯರಾಜ್ ಅದೇ ಸ್ಟೈಲಲ್ಲಿ, ಅದೇ ಹಳೆಯ ರೂಢಿಗತವಾಗಿರ್ತಕ್ಕಂಥ ತನ್ನದೇ ಒಂದು ಅಭ್ಯಾಸದಂತೆ ಕೂದಲುಗಳನ್ನ ಸರಿ ಮಾಡ್ಕೊಂಡು ತಲೆ ಬಾಚ್ಕೋತಾನೆ. ಜಯರಾಜ್ ಕೈಯಲ್ಲಿದ್ದ ಬಾಚನಿಗೆ ತನ್ನ ಕೂದಲಿನ ನೆರಿಗೆಗಳನ್ನು ಸಮ ಮಾಡೋ ಸಂದರ್ಭದಲ್ಲೇ ತನ್ನ ಚರ್ಮಗಳನ್ನು, ತನ್ನದೇ ದೇಹವನ್ನು ಹೊಕ್ಕಲಿಕ್ಕೆ ಆಯುಧಗಳು ಸಮೇತ ಸಿದ್ಧರಾಗಿ ಬಂದಿರ್ತಾರೆ ಅಂತಕರು. SRIRAMAPURA KITTY, ಕೆಂಚರಾಜನ ಪುಷ್ಪ, ಚಕ್ರೆ, ಮಾದೇವ ಅಂಡ್ ಅದರ್ಸ್ ಎಲ್ಲ ಬಂದು ಅಟ್ಯಾಕ್ ಮಾಡ್ತಾರೆ. ಒಂದು ಹೆಬ್ಬುಲಿನ ಹಲವು ಪ್ರಾಣಿಗಳು ಒಂದೇ ಬಾರಿ ಅಟ್ಯಾಕ್ ಮಾಡುತ್ತೆ. ಆದರೆ ಹೆಬ್ಬುಲಿ ಅಂಜಲ್ಲ, ಜಗ್ಗಲ್ಲ, ಅಯ್ಯೋ ಅನ್ನಲ್ಲ, ಹೊಡಿಬೇಡಿ ಅನ್ನಲ್ಲ, ಕಾಪಾಡಿ ಅನ್ನಲ್ಲ. ಒಂದೇ ಒಂದು ಚೀತ್ಕಾರ ಕೂಡ ಜಯರಾಜ್ ಬಾಯಲ್ಲಿ ಬರೋದಿಲ್ಲ, ಬಿಡ್ರೋ ಅನ್ನೋ ಮಾತು ಬರಲ್ಲ. ಹಾಗೆ ಓಡಿ ಹೋಗುವಂಥ ಕೆಲಸ ಕೂಡ ಜಯರಾಜ್ ಮಾಡಲ್ಲ. ಅಂಜದೆ ಜಗ್ಗದೆ ಅಷ್ಟು ಜನ ಎದುರು ಎದುರಿಸ್ತಾರೆ ಎದುರಿಸ್ತಾನೆ. ಯಾವ ಒಂದು ಲಾಂಗ್ ವಿಸ್ ಅದನ್ನೇ ಕಿತ್ಕೊಳ್ಳೋದು, ಮತ್ತು ಜಯರಾಜ್ ಮೈ ಮೇಲೆ ಬೀಳ್ತಾ ಇದ್ರು ಆ ಲಾಂಗ್ಗಳು ವಾಪಸ್ ಬರ್ತಾ ಇರುತ್ತೆ.
ಮಾ ಜಯರಾಜ್ ತೋಳ್ ತೋಳ್ಬಲಗಳು, ಭುಜಬಲ ಪರಾಕ್ರಮ ಹೇಗಿರುತ್ತೆ ಅಂದರೆ, ಅವನ ದೇಹದ ಕಂಡ ಕಂಡುಗಳು ಕಬ್ಬಿಣದ ಉಂಡೆಗಳಂತಿರುತ್ತೆ, ಬೀಸಿದ ಮಚ್ಚುಗಳು ವಾಪಸ್ ಹೋಗ್ತಾ ಇರುತ್ತೆ. ಅಷ್ಟು ಜನ ಅಟ್ಯಾಕ್ ಮಾಡ್ತಾಯಿದ್ರು. ಜಯರಾಜ್ ಅಂಜದೆ ಜಗ್ಗದೆ ಅವ್ರ ಮೇಲೆ ಮತ್ತೆ ಮೃಗದಂತೆ ಹೆಬ್ಬುಲಿ ಅಂತ ಬೀಳ್ತಾ ಇರ್ತಾನೆ. ಕೆಲವು ಮಚ್ಚುಗಳು ಕಿತ್ಕೋತಾನೆ, ಕೆಲವು ಮಚ್ಚು ಕೆಲವು ತಳ್ಳುತ್ತಾನೆ, ಮತ್ತೊಂದು ಮಾಡ್ತಾನೆ, ಏಟು ಬೀಳ್ತಾ ಇರುತ್ತೆ, ಕೆಲವು ಕಡೆ ಹಣೆಗೂ ಬೀಳುತ್ತೆ. ಈ ಒಂದು ಗಾಬರಿಲಿ ಮಾದೇವ ಇದು ಆಗ್ ಆಗ್ದಿದ್ದ ಕೆಲಸ ಅಂತ ಏನು ಆ ಕ್ಷಣ ಆತನಿಗೇನು ತಲೆ ತೋಚುತ್ತೇನೋ ಇದ್ದಂತಹ ಬಂದೂಕನ್ನು ತೆಗಿತಾನೆ. ಬಂದೂಕಿನಿಂದ ಗುಂಡು ಹಾರುತ್ತೆ ಹೊರತು ಅದು ಜಯರಾಜ್ ತಲುಪಲ್ಲ. ಅದು ಅಲ್ಲೇ ಎಲ್ಲಿ ಆಪ್ರೇಟ್ ಆಗುತ್ತೋ ಅಲ್ಲೇ ಡಮ್ ಅಂದ್ಬಿಡುತ್ತೆ, ಅದು ಫೇಲ್ಯೂರ್ ಆಗುತ್ತೆ. ಮಚ್ಚುಗಳು ಕೊಚ್ಚಲಿಲ್ಲ ಜಯರಾಜ್ ದೇಹವನ್ನು, ಹೊಡೆದ ಗುಂಡು ತಾಕಲಿಲ್ಲ ಜಯರಾಜ್ ದೇಹವನ್ನು. ಕಡೆಗೆ ಕಟ್ಟ ಕಡೆಯದಾಗಿ ಬಾಂಬನೇ ಹಾಕ್ತಾರೆ. ಹಾಗೆ ಬಿದ್ದ ಬಾಂಬು ಒಂದು ದೊಡ್ಡ ಆಸ್ಫೋಟದೊಂದಿಗೆ ಧೂಳೇ ಬರ್ಸ್ಬಿಡುತ್ತೆ. ಅಷ್ಟೊತ್ತಿಗಾಗಲೇ ಪೊಲೀಸರು ಬಂದಿರ್ತಾರೆ. ಯಾ ಯಾರು ಯಾರಿದ ಯಾರು ಎದುರುಗಡೆ ಯಾರಿದ್ದಾರೆ ಅನ್ನೋದು ಕಾಣದಷ್ಟು ಮಬ್ಬಾಗುತ್ತಲ್ಲಿ. ಪೊಲೀಸರು ಬಂದು ಜಯರಾಜ್ನ ಕರ್ಕೊಂಡು ಹೋಗ್ತಾರೆ. ಸೊ ಎರಡನೇ ಬಾರಿ ಕೂಡ ಹೆಬ್ಬುಲಿಯ ಮೇಲಿನ ಹಲ್ಲೆ ಯಶಸ್ವಿ ಆಗಲ್ಲ. ಜಯರಾಜ್ ಸೀದಾ ಜೈಲೊಳಗೆ ಹೋಗ್ತಾನೆ. ಇವರೆಲ್ಲ ಚಲ್ಲಾಪಿಲ್ಲಿ ಆಗ್ಬಿಡ್ತಾರೆ. ಸಾವಿಂಬ ಸಾವು ಜಯರಾಜ್ ದೇಹವನ್ನು ಮುಟ್ಟಿದ್ರೂ ಸಹ ಪ್ರಾಣವನ್ನು ತೆಗೆದುಕೊಂಡೋಗೋ ಸಂದರ್ಭ ಆ ಕ್ಷಣ ಅವತ್ತು ಇರಲಿಲ್ಲ. So Jayaraj was safe. ಪೆಟ್ಟು ತಿಂದ ಹುಲಿ ಬೋನ್ನೊಳಗೆ ಹೋಗಿ ಕೂತು ಗುಡ್ರು ಹಾಕುತ್ತ. ಪೆಟ್ಟು ತಿಂದ ಹುಲಿ ಬೋನ್ ಸೇರ್ಕೊಂಡು ಬುಸ್ಕೊಡೋ ಸಂದರ್ಭದಲ್ಲೇ ಅದೊಬ್ಬ ವ್ಯಕ್ತಿ ರೇಸ್ ಕೋರ್ಸ್ನಲ್ಲಿ ಮತ್ತೆ ತಲೆ ಚುಚ್ಕೋತಾನೆ. ಇದು ಎಂಥ ಮಾರಾಯ, ಇದೆಂಥ ಉಪದ್ರವ, ಸಾವೇ ಇಲ್ಲವೇ ಆ ಜಯರಾಜ್ಗೆ? ಮಚ್ಚುಗಳು ಅವನೇನು ಮಾಡಲಿಲ್ವಾ? ನಾ ಕೊಟ್ಟ ಬಂದೂಕು ಕೂಡ ಹೊಡಿಲಿಲ್ವಾ? ಎಂಥ ಇದು ಅಂತ ತುಂಬಾ ತುಂಬಾ ತಲೆ ಕೆಡಿಸ್ಕೋತಾನೆ. ಹಾಗೆ ತಲೆ ಕೆಡಿಸ್ಕೊಂಡ ವ್ಯಕ್ತಿ ಬೇರೆ ಯಾರೂ ಅಲ್ಲ, ರೇಸ್ ಕೋರ್ಸ್ನ ಅಲ್ಲಿ ಕುಳಿತಂತಹ ವ್ಯಕ್ತಿ Muthappa Rai. So what next? ಯಾವ ಜಯರಾಜ್ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದಿದ್ರು ಕೆಂಚ ರಾಜೇಂದ್ರ, ಪುಷ್ಪ, ಕೆ SRIRAMAPURA KITTY ಚಕ್ರೆ, ಮಾದೇವ ಎಲ್ಲ ಟೋಟ್ಲಿ ಟೀಮ್ ಚಲ್ಲಾಪಿಲ್ಲಿಯಾಗಿ ಛಿದ್ರವಾಗಿ ಎಲ್ಲರೂ ಎಸ್ಕೇಪ್ ಆಗ್ತಾರೆ ಆ ಸ್ಪಾಟಿಂದ. So what next? For the first time Jayaraj ಮೈ ಮೇಲೆ ಕೈ ಇಟ್ಟಿದ್ದು ಇದೇ ಮೊದಲು.
ಹಿಂದೆ ಒಂದು ತಿರುಪೇಟೆ ಗಲಾಟೆ ಅದು ಬಿಟ್ಟರೆ ದೊಡ್ಡ ಒಂದು ಹಲ್ಲೆ ಅಂತ ದೊಡ್ಡ ದೊಡ್ಡ ಮಟ್ಟದಲ್ಲಿ ಆಗಿದ್ದು, ಜಯರಾಜ್ ಮೈಯಿಂದ ರಕ್ತ ಚಿಮ್ಮಿದ್ದು ಇದೇ ಪ್ರಪ್ರಥಮ ಬಾರಿಗೆ. ಸೊ ಜಯರಾಜ್ ಏನು ಮಾಡ್ತಾನೆ? ತನ್ನ ಮೇಲಾದ ಹಲ್ಲೆಯಿಂದ ಬುಸುಕುಟ್ಕೊಂಡು ಜೈಲಲ್ಲಿ ಕುಳಿತಿದ್ದಂಥ ಹುಲಿ ಏನು ಮಾಡುತ್ತೆ ಮುಂದೆ? ಒಂದು ಕಡೆ ಪೆಟ್ಟು ತಿಂದ ಹುಲಿಯ ಗರ್ಜನೆ, ಮತ್ತೊಂದು ಕಡೆ ಮಂಗಳೂರಿನ ಮೆದಲು. ಈ ಕಡೆ ಜಯರಾಜ್ನ ಹಲ್ಲೆ ಮಾಡಿ ತಪ್ಪಿಸ್ಕೊಂಡಂತಹ ಎಲ್ಲರೂ ಎಲ್ಲಿ ಹೋಗ್ತಾರೆ, ಏನಾಗುತ್ತೆ? ಅಸಲು SRIRAMAPURA KITTYಯ ವಿಚಾರ ಏನು ಮುಂದಕ್ಕೆ? ತುಂಬ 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 ರೋಚಕವಾದ ವಿಷಯಗಳು ಮುಂದಿನ ಸಂಚಿಕೆಯಲ್ಲಿ.
ಲೇ ಬಾರ ಇಲ್ಲೇ.
ಯಾವ ನೀನ್?